मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
नरेंद्र मोदी को एक्शन लेना है और पूरा का पूरा विपक्ष उनके साथ खड़ा है। पूरा का पूरा ऑपोजिशन हंड्रेड परसेंट सपोर्ट सरकार को देगा और दे रहा है।
हमारे मुख्यमंत्री जी से भी मैं कहना चाहूंगा, आप तो इंडी अलायंस के बहुत बड़े मजबूत पिलर है, यहाँ शशि थरूर भी बैठे हैं और आज का ये इवेंट कई लोगों की नींद हराम कर देगा।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಪಹಲ್ಗಾಮ್ನಲ್ಲಿ ದಾಳಿ ಆಗಿದ್ದು ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್. ಆದ್ರೆ ಏಪ್ರಿಲ್ ಇಪ್ಪತ್ತೆರಡರ ನಂತರ ಏನೆಲ್ಲ ಆಯ್ತು, ರಾಹುಲ್ ಗಾಂಧಿ ಏನ್ ಮಾಡಿದ್ರು, ರಾಷ್ಟ್ರದ ಪ್ರಧಾನಿ ಮೋದಿ ಏನ್ ಮಾಡಿದ್ರು ಅಂತ ನೋಡೋದಾದ್ರೆ, ಪಹಲ್ಗಾಮ್ ದಾಳಿ ಆದ ನಂತರ ಮೋದಿ ಆದಾಗ ಮೋದಿ ಸೌದಿಯಲ್ಲಿದ್ರು, ತಕ್ಷಣ ಸೌದಿಯಿಂದ ಅವರು ಬಂದ್ರು. ರಾಹುಲ್ ಗಾಂಧಿ ಅಮೆರಿಕದಲ್ಲಿದ್ರು, ಅವರು ಸಹ ಅಮೆರಿಕದಿಂದ ಬಂದ್ರು. ಇಬ್ರು ಬಂದು ಏನ್ ಮಾಡಿದ್ರು ಅಂದ್ರೆ, ರಾಹುಲ್ ಗಾಂಧಿ ಇಪ್ಪತ್ತೈದನೇ ತಾರೀಕು ಕಂಟೋನ್ಮೆಂಟ್ ಆಸ್ಪತ್ರೆ, ಜಮ್ಮು ಕಾಶ್ಮೀರದಲ್ಲಿರುವಂತಹ ಕಂಟೋನ್ಮೆಂಟ್ ಆಸ್ಪತ್ರೆಗೆ ದಾಳಿ ಕೊಟ್ರು. ಅಲ್ಲಿನ ಗಾಯಾಳುಗಳನ್ನ ಭೇಟಿ ಆದ್ರು, ಅವರ ಒಂದು ನೋವನ್ನ ವಿಚಾರಣೆ ಮಾಡಿದ್ರು. ಅದ್ರ ಜೊತೆಗೆ ದಾಳಿಯಾದ ಸ್ಥಳಕ್ಕೂ ಸಹ ಭೇಟಿ ಕೊಟ್ ಕೊಟ್ರು ಧೈರ್ಯದಿಂದ. ಆ ಸಂದರ್ಭದಲ್ಲಿ ಯಾರೂ ಸಹ ಅಲ್ಲಿಗೆ ಹೋಗೋಕೆ ಹೆದರ್ಕೊಳ್ತಾ ಇದ್ದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಆ ದಾಳಿಯಾದಂತಹ ಸ್ಥಳಕ್ಕೆ ಭೇಟಿ ಕೊಟ್ರು. ಅವತ್ತು ರಾತ್ರಿ ದೆಹಲಿಗೆ ಹಿಂದಿರುಗಿ ಕ್ಯಾಂಡಲ್ ಲೈಟ್ ಮಾರ್ಚ್ ಅನ್ನು ಸಹ ರಾಹುಲ್ ಗಾಂಧಿ ಮಾಡಿದ್ರು. ಜೊತೆಗೆ ಮಹಾತ್ಮ ಗಾಂಧಿ ಅವರ ಸಮಾಧಿ ಸ್ಥಳ ರಾಜ್ಘಾಟ್ಗೆ ಭೇಟಿ ನೀಡಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಈ ಇಡೀ ದೇಶದಲ್ಲಿ ಒಂದು ಶಾಂತಿ ನೆಲೆಸ್ಲಿ ಅಂತ ಹೇಳಿ ಪ್ರಾರ್ಥನೆ ಸಲ್ಲಿಸ್ತಾರೆ. ಇನ್ನು ಮೂವತ್ತನೇ ತಾರೀಕು ಖಾನ್ಪುರಕ್ಕೆ ಹೋಗ್ತಾರೆ ರಾಹುಲ್ ಗಾಂಧಿ. ಅಲ್ಲಿ ಅಲ್ಲಿ ದಾಳಿಯಾಗಿದ್ದ ಪಹಲ್ಗಾಮ್ನಲ್ಲಿ ಏನು ದಾಳಿಯಲ್ಲಿ ಮರಣ ಹೊಂದಿದ್ದ ಶುಭಂ ದ್ವಿವೇದಿ ಅವರ ಕುಟುಂಬಸ್ಥರನ್ನ ಭೇಟಿಯಾಗಿ ಆ ಆ ದಾಳಿಯನ್ನ ಖಂಡಿಸಿ ಅವರ ಅವ್ರಿಗೆ ಒಂದು ಧೈರ್ಯವನ್ನ ತುಂಬುವಂತಹ ಕೆಲಸವನ್ನ ರಾಹುಲ್ ಗಾಂಧಿ ಮಾಡ್ತಾರೆ.
ಆದ್ರೆ ಇನ್ನೊಂದು ಕಡೆ ಇಷ್ಟೆಲ್ಲ ನಡೀತಾ ಇದ್ರು, ಮತ್ತೊಂದ್ ಕಡೆ ಮೋದಿಯವ್ರು ಏನ್ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಸೌದಿಯಿಂದ ಬಂದ ತಕ್ಷಣ ಅವರು ಸೆಂಟ್ರಲ್ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಮಾಡ್ತಾರೆ. ಏನೋ ಡಿಸಿಷನ್ ತಗೊಳ್ತಾರೆ ಅಂತ ನೋಡ್ತಾ ಇದ್ರೆ ನಂತರ ಸೇನಾ ಮುಖ್ಯಸ್ಥರ ಜೊತೆಗೂ ಸಹ ಬಿರುಸಿನ ಮಾತುಕತೆ ಮಾಡ್ತಾರೆ. ಆದ್ರೆ ಮಾತುಕತೆ ಮಾಡಿ ಏನು ಡಿಸಿಷನ್ ಆಗಲ್ಲ. ಇಪ್ಪತ್ತೈದನೇ ತಾರೀಕು ತಿರ್ಗಾ ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಕರೀತಾರೆ. ಆಲ್ ಪಾರ್ಟಿ ಮೀಟಿಂಗ್ ಕರೆದು ಏನೋ ಒಂದು ಈ ದಾಳಿಗೆ ಅಟ್ಯಾಕ್ ಮಾಡಿದವ್ರ ಮೇಲೆ ಒಂದು ದೇಶ ಅವ್ರನ್ನ ಸುಮ್ನೆ ಬಿಡಲ್ಲ ಅಂತ ಮೋದಿ ಹೇಳಿರ್ತಾರೆ. ಏನ್ ಮಾಡ್ತಾರೆ ಅಂತ ಹೇಳಿ ಜನ ನೋಡ್ತಾ ಇದ್ರೆ ಮೋದಿನೇ ಹೋಗಲ್ಲ ಆ ಮೀಟಿಂಗ್ಗೆ, ಮೀಟಿಂಗ್ ಹೋಗಲ್ಲ. ಮತ್ತೆ ಆ ಜಮ್ಮು ಅಂಡ್ ಕಾಶ್ಮೀರ್ಗೂ ಹೋಗಲ್ಲ, ಜಮ್ಮು ಕಾಶ್ಮೀರಕ್ಕೂ ಹೋಗಲ್ಲ. ಅಲ್ಲಿ ಜನರನ್ನ ಗಾಯಾಳುಗಳನ್ನ ಭೇಟಿಯಾಗಕ್ಕೆ ಅಲ್ಲಿ ಜಮ್ಮು ಕಾಶ್ಮೀರದ ಜನಕ್ಕೆ ಧೈರ್ಯ ತುಂಬಕ್ಕೆ ಹೋಗ್ತಾರ ಅಂದ್ರೆ ಅಲ್ಲಿಗೂ ಹೋಗ್ಲಲ್ಲ. ಅವ್ರು ಹೋಗಿದ್ ಎಲ್ಲಿಗೆ ಅಂದ್ರೆ ಬಿಹಾರ್ಗೆ ಹೋಗ್ತಾರೆ, ಚುನಾವಣಾ ರ್ಯಾಲಿ ಭಾಗಿಯಾಗ್ತಾರೆ, ನಿತೀಶ್ ಕುಮಾರ್ ಜೊತೆ ತುಂಬಾ ಸಂತೋಷದಾಯಕವಾಗಿ ಸಮಯವನ್ನ ಕಳೀತಾರೆ. ಇದನ್ನು ಸಹ ಗೋಧಿಯ ಗೋಧಿ ಮೀಡಿಯಾಗಳಲ್ಲಿ ಹೇಳಲಿಲ್ಲ. ಆದ್ರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಅವರು ನಿತೀಶ್ ಕುಮಾರ್ ಜೊತೆ ಸಂತೋಷವಾಗಿದ್ದ ಕ್ಲಿಪ್ಸ್ ಎಲ್ಲ ಆಚೆ ಬಂತು. ಇನ್ನು ಒಂದನೇ ತಾರೀಕು ಅಂಬಾನಿ ಜೊತೆ ಚಲನಚಿತ್ರೋತ್ಸವದಲ್ಲಿ ಭಾಗ್ಯ ಭಾಗಿಯಾಗ್ತಾ ಇದ್ದಾರೆ, ಭಾಗಿಯಾಗಿದ್ರು. ವೇವ್ಸ್ ಅಂತ ಹೇಳಿ ಅಲ್ಲಿ ಚಲನಚಿತ್ರೋತ್ಸವಕ್ಕೆ ಹೋಗ್ತಾರೆ. ಅಲ್ಲಿ ಇಡೀ ವಿಶ್ವದ ಫಿಲಂ ಪರ್ಸನಾಲಿಟಿಗಳು ಬಂದಿರ್ತಾರೆ. ಅವರೆಲ್ಲರನ್ನ ಭೇಟಿಯಾಗಿ ಮಾತ್ನಾಡ್ಸ ತುಂಬಾ ಬಹಳ ಖುಷಿಯಾಗಿ ಕಾಲ ಕಳೀತಾರೆ. ಅಲ್ಲೂ ಮಾತ್ನಾಡ್ತಾರೆ. ಇಡೀ ವಿಶ್ವದ ಫಿಲಂ ಪರ್ಸನಾಲಿಟಿಗಳ ಜೊತೆ ಸೇರಿ ಅವರು ಸಹ ಒಬ್ಬ ಸೆಲೆಬ್ರಿಟಿ ತರಾನೇ ಕಾಣಿಸ್ಕೊಂಡ್ಬಿಡ್ತಾರೆ. ಆಗ ನಮ್ಮ ದೇಶ ತುಂಬಾ ಜ ಇಪ್ಪತ್ತಾರು ಜನ ಏನು ಹುತಾತ್ಮರಾದ್ರಲ್ಲ, ಅವ್ರಿಗಾಗಿ ಕಣ್ಣೀರ ಹಾಕ್ತಾ ಇದೆ ದೇಶ. ಆ ಜ ಅದಕ್ಕೆ ಏನ್ ಉತ್ತರ ಕೊಡ್ತಾರೆ ಮೋದಿ ಅಂತ ಕಾಯ್ತಾ ಇದ್ರೆ, ಆ ಸಂದರ್ಭದಲ್ಲಿ ಇನ್ನೊಬ್ರು ರಜನಿಕಾಂತ್, ದಕ್ಷಿಣ ಭಾರತದ ನಟ, ಈ ರಜನಿಕಾಂತ್ ಮೋದಿಯನ್ನ ಮತ್ತಷ್ಟು ಚೆನ್ನಾಗಿ ಹಾಡಿ ಹೊಗಳ್ತಾರೆ. ಅವ್ರಿಗೆ ಈ ಇಪ್ಪತ್ತಾರು ಜನ ಸಾವು ಏನು ಅನ್ಸ್ಲಿಲ್ಲ ಅಂತ ಕಾಣ್ತದೆ. ಅವರು ಜಮ್ಮು ಕಾಶ್ಮೀರದಲ್ಲಿ ಇದುವರೆಗೂ ಏನ್ ಹೇಳ್ತಾ ಇದ್ರು, ಮೋದಿ ಅಂಡ್ ಟೀಮ್ ಮತ್ತು ಬಿಜೆಪಿ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪನೆ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ರಜನಿಕಾಂತ್ ಹೇಳ್ತಾರೆ, ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ಸ್ಥಾಪನೆ ಮಾಡಲಿರುವ ವೀರ ವೀರ ಅಂತ ಹೇಳಿ ಹಾಡಿ ಹೊಗಳ್ತಾರೆ. ಆ ವೇದಿಕೆಯನ್ನ ಮೋದಿ ಅವರಿಗೆ ಮೋದಿ ಅವರಿಗೆ ಹೊಗಳು ಹೊಗಳು ಬಟ್ಟೆತನ ಆಗೋಕೆ ಒಂದು ವೇದಿಕೆಯನ್ನ ಬಳಸ್ಕೊಳ್ತಾರೆ. ಇನ್ನು ಎರಡನೇ ತಾರೀಕು ಮೋದಿ ಕೇರಳಕ್ಕೆ ಬರ್ತಾರೆ, ದಕ್ಷಿಣ ಭಾರತಕ್ಕೆ. ಕೇರಳಕ್ಕೆ ಬಂದಿದ್ದು ಯಾ ಅಲ್ಲಿ ವೈಜಾಮ್ ಅನ್ನೋ ಕಡೆ international deep water multipurpose sea port ಅನ್ನ ಉದ್ಘಾಟನೆ ಮಾಡ್ತಾರೆ. ಅಲ್ಲಿ ಅಮೆರಿಕದ ಒಂದ್ ಕಡೆ ಅಲ್ಲಿ ಅಮೆರಿಕದಲ್ಲಿ ಏನ್ ಮಾಡ್ತಾ ಇದ್ದಾನೆ ದೊಡ್ಡಣ್ಣ ಡೊನಾಲ್ಡ್ ಟ್ರಂಪ್, ತನ್ನ ಪಕ್ಕದಲ್ಲಿ ಯಾವಾಗ್ಲೂ ಎಲಾನ್ ಮಸ್ಕ್ ಅನ್ನ ಇಟ್ಕೊಂಡು ಓಡಾಡಿಸ್ತಾ ಇರ್ತಾರೆ. ಯಾಕಂದ್ರೆ ಎಲಾನ್ ಮಸ್ಕ್ ಅವ್ರಿಗೆ ಎಲೆಕ್ಷನ್ ಗೆಲ್ಸೋಕೆ ಬೇಕಾದಷ್ಟು ಫಂಡ್ ಅನ್ನ ಮಾಡಿದ್ದಾರೆ. ಆ ಆ ರೀತಿ ಎಲಾನ್ ಮಸ್ಕ್ ಏನು ಉದ್ಯಮಿನ ಇಟ್ಕೊಂಡು ಓಡಾಡುವ ರೀತಿಯಲ್ಲಿ ಈಗ ಮೋದಿ ಖುಲ್ಲಂ ಖುಲ್ಲ ಈಗ ಅಂಬಾನಿ ಅದಾನಿ ಮಧ್ಯದಲ್ಲಿ ಇವರು ಅಂಬಾನಿ ಅದಾನಿ ಮಧ್ಯ ಇವರು ಅವರನ್ನ ಇಟ್ಕೊಂಡು ಓಡಾಡಿಸ್ತಾ ಇದ್ದಾರೆ. ಆದ್ರೆ ಇವ್ರನ್ನ ಎಲೆಕ್ಷನ್ ಗೆಲ್ಸಿದ್ದು ಆ ಅಂಬಾನಿ ಮನೆಯವರು ಮತ್ತು ಅದಾನಿ ಮನೆಯವರು ಓಟ್ ಹಾಕಿದ್ರಿಂದ ಇವ್ರು ಗೆದ್ದಿದ್ದಲ್ಲ, ಇವ್ರು ಗೆದ್ದಿದ್ದು ಇಡೀ ಭಾರತದ ಜನತೆ ಗೆಲ್ಸಿದ್ದಾರೆ ಅನ್ನೋದನ್ನ ಮರ್ತೋಗ್ಬಿಟ್ಟಿದ್ದಾರೆ ಇವರು. ಈಗ ಪ್ರಜಾಪ್ರಭುತ್ವದ ವಿರೋಧಿ ನಡೆ ಈ ಉದ್ಯಮಿಗಳನ್ನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಈ ಹಿಂದೆ ಎಷ್ಟೋ ಉದ್ಯಮ ಭಾರತದಲ್ಲಿ ಬೆಳೆದಿದ್ರು ಸಹ ಉದ್ಯಮದ ಹರಿಕಾರರಾದ ಜವಾಹರ್ಲಾಲ್ ನೆಹರು ಯಾವತ್ತೂ ಯಾವ ಉದ್ಯಮಿಗಳನ್ನು ಈ ರೀತಿ ಜೊತೆಗೆ ಇಟ್ಕೊಂಡು ಓಡಾಡಿರ್ಲಿಲ್ಲ. ಆದ್ರೆ ಹೊಸ ಭಾಷ್ಯವನ್ನ ಇವತ್ತು ಮೋದಿ ಬರಿತಾ ಇದ್ದಾರೆ. ಈಗ ಖುಲ್ಲಂ ಖುಲ್ಲ ಮೊದ್ಲು ಅದಾನಿ ಅದಾನಿ ಇಂದಾಗ ಮತ್ತೆ ಎಲೆಕ್ಷನ್ ಬಂದಾಗ ಅದಾನಿ ಟ್ರಕ್ ಇಂದ ಹಣ ಬರ್ತಾ ಇದೆ, ರಾಹುಲ್ ಗಾಂಧಿಗೆ ಹೋಗ್ತಾ ಇದೆ ಅಂತ ಹೇಳಿ ಇವರೇ ಆಪಾದನೆ ಮಾಡಿದ್ರು. ಇವತ್ತು ಅದೇ ಅದಾನಿಗೆ ಅದಾನಿಗೆ ಏನೋ ಆ ಬಂದನ್ನ ಬಂದರನ್ನ ಉದ್ಘಾಟನೆ ಮಾಡೋಕ್ ಹೋಗಿದ್ದಾರೆ. ಅಲ್ಲಿ ಅದಾನಿ ಅಂಬಾನಿ ಇಬ್ರು ಇದ್ರು. ಇದು ಈಗ ದೊಡ್ಡಣ್ಣ ಮೋದಿ ಮೋದಿ ಕಲ್ತ್ಕೊಳ್ಳೋದು ಪಾಠ ಈ ಸ್ವದೇಶದಿಂದ ಏನು ಕಲ್ತ್ಕೊಳ್ಳಲ್ಲ. ವಿದೇಶ ಸ್ವದೇಶಿ ಚಳುವಳಿಯನ್ನ ಹುಟ್ಟಾಕಿದ್ದು ಗಾಂಧೀಜಿ. ಆದ್ರೆ ಈ ಮೋದಿ ಪಾಠ ಕಲಿಯೋದು, ಅವರು ಸೂಟು ಬುಟ್ಟ ಹಾಕೋದೆಲ್ಲ ವಿದೇಶಿ ವಿದೇಶದಿಂದ ಕಲ್ತ್ಕೊಂಡ್ ಬರೋಂಥದ್ದು. ಇನ್ನು ಯಾವಾಗ ಎಲ್ಲಿ ಹೇಗೆ ದಾ ದಾಳಿ ಮಾಡಿ ದಾಳ್ ದಾಳಿ ಮಾಡ್ಬೇಕು ಅನ್ನೋದನ್ನ ಸೈನ್ಯಕ್ಕೆ ಹೇಳಿದೀನಿ, ಸೈನ್ಯ ಅವರು ಸೈನ್ಯದವರು ಆ ಕಾರ್ಯವನ್ನ ನಿರ್ವಹಿಸ್ತಾರೆ ಅಂತ ಹೇಳಿ ಮೋದಿ ಈಗ ಫುಲ್ ಟೈಮ್ ಪ್ರಚಾರಕ್ ಏನು ಆರ್ ಎಸ್ ಎಸ್ ಅಲ್ಲಿ ಪ್ರಚಾರಕ್ಕಂತ ಒಂದು ಜವಾಬ್ದಾರಿನ ನಿರ್ವಹಿಸಿದ್ದ ಮೋದಿ ಈಗ ದೇಶದಲ್ಲಿ ಎಲೆಕ್ಷನ್ ಪ್ರಜಾ ಪ್ರಚಾರಕ್ಕಾಗಿ ತಮ್ಮನ್ ತಾವು ಘೋಷಣೆ ಮಾಡಿಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸತ್ತವರ ಮನೆಗೆ ರಾಹುಲ್ ಗಾಂಧಿ ಈ ಇಷ್ಟು ದಿನಗಳಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳ್ತಾ ಇದ್ದಾರೆ. ಜೊತೆಗೆ ಸರ್ಕಾರಕ್ಕೂ ಸಹ ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾನೆ ಇದ್ದಾರೆ. ಆದ್ರೆ ಮೋದಿ ಮಾತ್ರ ಉದ್ಯಮಿಗಳ ಜೊತೆ ಕೈ ಕುಲುಕ್ತಾ, ಸಿನಿಮಾ ತಾರೆಗಳ ಜೊತೆ ಸುತ್ತಾಡ್ತಾ ತೇಲಾಡ್ತಾ, ಪಿಣ ಪಿಣರಾಯಿ ವಿಜಯನ್, ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯ್ ವಿಜಯ್ ಅವ್ರ ಜೊತೆ ಮತ್ತು ತರು ಶಶಿ ತರೂರ್ ಜೊತೆ ತಾವು ಕುತ್ಕೊಂಡಿದ್ದು ಈವೆಂಟ್ ನಲ್ಲಿ ಭಾಗಿಯಾಗಿದ್ದನ್ನ ನೋಡಿ ಕೆಲವ್ರಿಗೆ ನಿದ್ದೆ ಬರ್ಲಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿಗೆ ಒಂದು ಲೇವಡಿಯನ್ನ ಮಾಡ್ತಾ ಇದ್ದಾರೆ. ಇದು ಮೋದಿಯವರ ಆ ಒಂದು ಇಷ್ಟು ದಿವಸದ ಒಂದು ಏನು ಟೈಮ್ ಲೈನ್ ಆಗಿದ್ದು, ಏನೇನ್ ಮಾಡಿದ್ರು ದಾಳಿ ಆದ್ಮೇಲೆ ಅಂತ. ಒಂದು ಎಲ್ಲ ಒಂದು ಸೆಲೆಬ್ರಿಟಿ ಫಂಕ್ಷನ್ಗಳಿಗೆ ಹೋಗಿದ್ದಾರೆ, ಎಲ್ಲೋ ಅವರಿಗೆ ನನ್ನ ದೇಶದ ಜನ ದಾಳಿಗೆ ತುತ್ತಾದ್ರು, ಯಾರ್ ಮಾಡಿದ್ದು, ಅವ್ರಿಗೆ ಯಾವ ಯಾವ ರೀತಿ ಪಾಠ ಕಲಿಸ್ಬೇಕು ಅನ್ನೋದನ್ನ ಎಲ್ಲೂ ಹೇಳಿಲ್ಲ. ಮೋದಿ ನೀವು ನೋಡಿದ್ರ ಯಾವಾಗ್ಲೂ ಸೆಲೆಬ್ರೇಷನ್ ಇದ್ರೆ ಹೋಗ್ತಾರೆ, ಆದ್ರೆ ಸೆಲೆಬ್ರೇಷನ್ ಇಲ್ಲ ಅಂದ್ರೆ ಅಥವಾ ಸಾವು ನೋವು ಮಣಿಪುರ ಆಗಿರ್ಬೋದು, ಕಾಶ್ಮೀರ ಆಗಿರ್ಬೋದು, ಅವತ್ ಯಾರ ಕಷ್ಟಕ್ಕೂ ಮೋದಿ ಆಗಲ್ಲ. ಆದ್ರೂ ಈ ದೇಶದ ಪ್ರಧಾನಿ ಪಟ್ಟವನ್ನ ಅಲಂಕರಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಗುಲಾಮಿ ಮೀಡಿಯಾಗಳು ಮಾತ್ರ ಮೋದಿ ಪಾಕ್ಗೆ ಹಾಗ್ ಪಾಠ ಕಲಿಸ್ತಾರೆ, ಹೀಗ್ ಪಾಠ ಕಲಿಸ್ತಾರೆ ಅಂತ ಹೇಳಿ ಆ ಬೊಗಳೆ ಬೊಗಳ್ತಾ ಇದ್ರು. ಹೀಗೆ ಬೊಗಳೆ ಬೊಗಳೋದನ್ನ ಇನ್ನೂ ನಿಲ್ಸಿಲ್ಲ ಅವರು. ಇದ್ರ ಮಧ್ಯೆ ಜಾತಿ ಗಣತಿಯನ್ನ ಮೋದಿ ತರ್ತೀವಿ ಅಂತ ಹೇಳಿದ್ರು. ಆಗ ಈಗ ಇದೇ ಗೋಧಿ ಮೀಡಿಯಾ ಅವರು ಆ ಸಾಮಾಜಿಕ ಕಳಕಳಿ ಬಂದ್ಬಿಟ್ಟಿದೆ ಮೋದಿಗೆ, ಸಾಮಾಜಿಕವಾಗಿ ಈಗ ಆ ಸಾಮಾಜಿಕ ನ್ಯಾಯಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಮೋದಿ ಅಂತ ಹೇಳಿ ತಿರ್ಗಾ ಹೊಗಳು ಬಟ್ಟ ಕೆಲಸ ಈ ಗೋಧಿ ಮೀಡಿಯಾ ಮಾಡ್ತಾ ಇದೆ. ಬಿಜೆಪಿ ಆರ್ ಎಸ್ ಎಸ್ ಅನ್ನ ಇದು ಕಕ್ಕ ಬಿಕ್ಕಿ ಹಾಕ್ಸಿದೆ. ಯಾಕಂದ್ರೆ ಬಿಜೆಪಿ ಆರ್ ಎಸ್ ಎಸ್ ಯಾವತ್ತೂ ಜಾತಿ ಗಣತಿಗೆ ಒತ್ತು ಕೊಟ್ಟೇ ಇಲ್ಲ. ಅದು ಆರ್ ಎಸ್ ಎಸ್ ಹುಟ್ಟ ಹುಟ್ಟದಾಗ್ಲಿಂದನೂ ಸಹ ಜಾತಿ ಆ ಗಣತಿಯನ್ನ ಮಾಡೋದ್ರ ವಿರುದ್ಧ ಇದೆ. ಯಾಕಂದ್ರೆ ಆ ಆರ್ ಎಸ್ ಎಸ್ ಯಾರ ಉನ್ನತ ವರ್ಗದವರ ಬೆಂಬಲಿತವಾಗಿರುವಂತಹ ಪಕ್ಷ, ಅವರ ಸಂಖ್ಯೆ ಕಡಿಮೆ ಇರೋದು ಇದಕ್ಕೆ ಕಾರಣ. ಇದೇನೇನು ಇದೇನು ಗುಟ್ಟಾಗುವುದಿಲ್ಲ. ಇನ್ನು ನೀವು ಗಮನಿಸಬೇಕಾಗಿರೋ ವ್ಯತ್ಯಾಸ, ಮೋದಿ ಮೋದಿ ಹೇಗೆ ಸೆಲೆಬ್ರಿಟಿ ಪರ್ಸನ್ ತರ ಯಾರೋ ಅಕ್ಷಯ್ ಕುಮಾರ ಯಾರೋ ಓಡಾಡ್ತಿದ್ರೆ ಅದ್ ನಡೀತಾ ಇತ್ತು. ಆದ್ರೆ ಜವಾಬ್ದಾರಿ ಇರುತ್ತ ಸ್ಥಾನದಲ್ಲಿರುವಂತಹ ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಿ ಈ ರೀತಿ ಸೆಲೆಬ್ರಿಟಿ ಜೀವನ ಮಾಡ್ತಾ ಇದ್ರೆ, ನಿಜವಾದ P M P M shadow P M ಆಗಿ ರಾಹುಲ್ ಗಾಂಧಿ ದೇಶದ ಜನರ ಸಂಕಷ್ಟದಲ್ಲಿ ನಿಂತಿದ್ದಾರೆ. ಅವ್ರಿಗೆ ಆ ಟೈಮಲ್ಲಿ ಏನೇನ್ ಆಗ್ಬೇಕಾಗಿದೆ ಅವುಗಳ ಕಡೆ ಗಮನ ಕೊಡ್ತಾ ಇದ್ದಾರೆ ಮತ್ತು ದೇಶ ದೇಶದ ಜನರಿಗೆ ತಿಳಿಸ್ತಾ ಇದ್ದಾರೆ ಮೋದಿ ಏನ್ ಮಾಡ್ತಾ ಇದ್ದಾರೆ. ಮತ್ತು ಮೋದಿಗೂ ಸಹ ಜಾತಿ ಗಣತಿಯನ್ನ ನೀವು ಹಾಗೆ ಹೇಳಿ ಪಾನ್ ಹಾಕ್ಬಿಟ್ಟು ಬಿಡೋ ಹಾಗಿಲ್ಲ, ನೀವು ಜಾತಿ ಗಣತಿ ಮಾಡೋವರ್ಗು ಬಿಡೋದೇ ಇಲ್ಲ ಅಂತಾನೂ ಸಹ ಹೇಳ್ತಿದ್ದಾರೆ. ಆದ್ರೂ ಮೋದಿ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ದೆ ಒಂದ್ ರೀತಿ ಆ ಸುತ್ತಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಇದನ್ನ ದೇಶದ ಜನತೆ ಗಮನಿಸ್ಬೇಕು. ಯಾಕಂದ್ರೆ ದೇಶಕ್ಕೆ ಬೇಕಾಗಿರೋದು ಜವಾಬ್ದಾರಿಯುತ ಪ್ರಧಾನಿನೇ ಹೊರತು ಸೆಲೆಬ್ರಿಟಿ ಪ್ರಧಾನಿ ನಮಗ್ ಬೇಕಾಗಿಲ್ಲ. ಈಗ ಡೊನಾಲ್ಡ್ ಟ್ರಂಪ್ ಅನ್ನು ಸಹ ಈ ಸೆಲೆಬ್ರೇಷನ್ ಮಾಡೋಕೆ ಹೆಚ್ಚಾಗಿ ಶುರುವಾಗಿದ್ರಿಂದ ಈಗ ಡೊನಾಲ್ಡ್ ಟ್ರಂಪ್ ಈಗ ಎಲಾನ್ ಮಸ್ಕ್ ಅನ್ನ ಸ್ವಲ್ಪ ಸೈಡ್ ಇರಿಸಿದ್ದಾರೆ. ಯಾಕಂದ್ರೆ ಅಲ್ಲಿ ಮಹಾಭಿಯೋಗ ತರೋಕೆ ಮುಂದಾಗಿದ್ದಾರೆ ಅಲ್ಲಿನ ಜನ, ಅಲ್ಲಿನ ದೇಶದ ರಾಜಕಾರಣಿಗಳು. ಆದ್ರಿಂದ ಅಲ್ಲಿಯ ಜನ ಈಗ ಅವ್ರು ಎಚ್ಚೆತ್ಕೊಂಡ್ರಿಂದ ಟ್ರಂಪ್ ಈಗ ಹುಷಾರಾಗಿರ್ಬೇಕಾಗಿದೆ. ಆದ್ರೆ ಇಲ್ಲಿ ಮೋದಿ ದೊಡ್ಡಣ್ಣಂಗಾದ್ರೂ ಮಹಾಭಿಯೋಗ ತರ್ತಾರೆ, ನನ್ಗೆ ಯಾರು ತರೋರೇ ಇಲ್ಲ ಅಂತ ಹೇಳಿ ಹೇಳಿ ಈ ರೀತಿ ಆಡ್ತಾ ಇದ್ದಾರೆ. ಈಗ ತೆರೆಮರೆಯಿಂದ ಇಷ್ಟು ವರ್ಷ, ಹನ್ನೆರಡು ವರ್ಷದಲ್ಲಿ ತೆರೆಮರೆಯಿಂದ ಇದ್ದ ಇದ್ದಂತಹ ಈ ಅನಿಲ್ ಅಂಬಾನಿ ಅಂಬಾನಿ ಫ್ಯಾಮಿಲಿ ಮತ್ತು ಅದಾನಿ ಫ್ಯಾಮಿಲಿ, ಅದಾನಿ ಇವರಿಬ್ರು ತೆರೆ ಮುಂದೆ ಬಂದಿದ್ದಾರೆ. ಈ ಈ ದೇಶವನ್ನ ಮುನ್ನಡೆಸ್ತಾರೆ ಅವರು, ಇವರೇ ನಾವಿಬ್ರೇ ಅಂತ ಹೇಳಿ ಅವರು ಸಹ ಘೋಷಿಸ್ಕೊಳ್ಳಕ್ಕೆ ಮೌನವಾಗಿ ಘೋಷಿಸ್ಕೊತಿದ್ದಾರೆ. ಒಂದ್ ವೇಳೆ ಅವರೇ ಈ ದೇಶವನ್ನ ಮೋದಿ ಪ್ರಧಾನಿ ಎಲ್ಲರ ಜೊತೆ ಸೇರ್ಬೇಕು ಅಂದ್ರೆ ಹಾಗಾದ್ರೆ ಯಾಕೆ ರೈತರ ನಾಯಕರ ಜೊತೆ ಸೇರ್ಲಿಲ್ಲ, ಉಳಿದ ವರ್ಗದವ್ರ ಜೊತೆ ಸೇರಲ್ಲ? ಮೋದಿ ಯಾವತ್ತೂ ಸಂಕಷ್ಟದಲ್ಲಿ ದೇಶದ ಜನ ಜನರ ಜೊತೆ ನಿಂತಿಲ್ಲ. ಯಾರಾದ್ರೂ ಸೆಲೆಬ್ರಿಟಿಗಳು ಇದ್ರೆ ಆ ಫಂಕ್ಷನ್ಸ್ ಹೋಗ್ತಾರೆ, ಅಥವಾ ಕ್ರೀಡಾಪಟುಗಳು ಗೆದ್ರೆ ಆ ತಕ್ಷಣ ಒಂದು ಅವ್ರಿಗೆ ಔತಣ ಕೂಟ ಏರ್ಪಡಿಸ್ತಾರೆ, ಅಲ್ಲೊಂದು ಫೋಟೋ ಸೆಷನ್ ಮಾಡಿಸ್ಕೊಳ್ತಾರೆ. ಆದ್ರೆ ಯಾವುದೇ ದಾಳಿ ಆದ್ರೆ ಅದು ದೇಶದ ಯಾವುದೇ ಭಾಗದಲ್ಲೂ ದಾಳಿ ಆದ್ರೂ ಸಹ ಜನನ ಉದ್ದೇಶಿಸಿ ಮಾತಾಡಲ್ಲ, ಜನರಿಗೆ ಧೈರ್ಯ ತುಂಬಲ್ಲ. ಇದಾಗಿತ್ತು ಮೋದಿಯ ಇಷ್ಟು ದಿವಸದ ಟೈಮ್ ಲೈನ್. ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ನೀವು ನೋಡ್ತಾ ಇದ್ರ ಜೊತೆಗೆ ಅವರನ್ನ ಪ್ರಶ್ನೆ ಕೇಳುವಂತಹ ಸಂದರ್ಭ ಇಲ್ಲಿನ ಪ್ರಜೆಗಳದೇ ಆಗಿದೆ. ಆದ್ರಿಂದ ಈ ಟೈಮ್ ಟೈಮ್ ಲೈನ್ ಅನ್ನ ನಾನು ನಿಮ್ಗೆ ಹೇಳಿದ್ದೀನಿ, ನೀವು ಸಹ ಅವರನ್ನ ಕೇಳಿ, ಮೋದಿ ಇದು ಮಾಡೋದು ನ್ಯಾಯವೇ ತರವೇ, ಇದು ಪ್ರಧಾನಿ ಹುದ್ದೆಗೆ ನ್ಯಾಯ ಒದಗಿಸುತ್ತಾ ಅಂತ ಹೇಳಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಈ ವಿಚಾರಗಳನ್ನ ಹೇಳೋಕೆ ಸಾಧ್ಯ. ನೀವು ನಮ್ಮ ಹೊಸ ಹೊಸ ಸ್ಟೋರಿಗಳನ್ನ ನೋಡ್ಲಿಕ್ಕೆ ನೀವು ಅವರು ಕೊಡುವಂತಹ ನೋಟಿಫಿಕೇಶನ್ಸ್ಗೆ ಕಾಯ್ತಾ ಇರಬೇಡಿ. ಯೂಟ್ಯೂಬ್ ನಿಂದ ಬರುವಂತಹ ನೋಟಿಫಿಕೇಶನ್ಸ್ಗೆ ನೀವು ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆದ್ರೆ ಎಲ್ಲ ಅಪ್ಡೇಟ್ ಸಿಗುತ್ತೆ. ಜೊತೆಗೆ ಆಲ್ ಅಂತ ಇರುತ್ತೆ, ಆ ಬಟನ್ ನ ಕ್ಲಿಕ್ ಮಾಡಿದ್ರೆ ನಿಮ್ಗೆಲ್ಲ ಹೊಸ ಹೊಸ ಸ್ಟೋರಿಗಳು ಸಿಗ್ತಾ ಇರುತ್ತೆ. ಜೊತೆಗೆ ಜಾಯಿನ್ ಬಟನ್ ಇದೆ, ಅದನ್ನ ಜಾಯಿನ್ ಆಗೋದ್ರ ಮೂಲಕ ನಮ್ಗೆ ನೀವು ನೆರವನ್ನ ನೀಡಿ. ನಮಸ್ಕಾರ ವೀಕ್ಷಕರು. SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.